ಯಪ್ಪ ಮುಂದೆ ಮರೆತ ಹೋಗಬೇಡಿರೋ ಎಣ್ಣಪ್ಪ, ಮುಂದೆ ಮರೆತ ಹೋಗಬೇಡಿರೋ ಎಣ್ಣ. ಸಾರಿಯರೇ ಕೇಳ್ರೋ ಯಪ್ಪ, ಇನ್ನು ಮುಂದೆ ಇದೇ ವರ್ಷ ಪುನಃ ಕೇಳ್ರೋ ಯಪ್ಪ, ಮೂರು ತ್ರಾಸು ಭೂಮಿಯು ಹದರುತ್ರಿಯಪ್ಪ. ಅದರಿದಾಗ ಕೇಳೋಣ, ವಿಷದ ಗಾಳಿಗಳನ್ನೇ ಚೆಲ್ಲುತ್ರೆ, ಬೆಂಕಿಯ ಮಳೆಗಳನ್ನೇ ಜರುಗಿ ಬರುತ್ರಿ ಮುಂದೆ. ಅರ್ಥವೇಚನ ಮಾಡ್ರೋ ಯಪ್ಪ, ನಾವು ಜಾಣ್ರು ನಮ್ಮ ಮಕ್ಕಳು ಜಾಣ್ರು ಎಂಬುದಾಗಿ ಸಿರಿನಾಡಬೇಡ್ರೋ ಯಪ್ಪ. ಹಂಚಿನ ಮನೆಗಳು ಆರೋಗ್ಯ ಬರ್ತಾವ್ರೆ, ಮೋಲ್ಡಿಂಗ್ ಮನೆಗಳು ಕುಸ್ತು ಬಿದ್ದೋಗ್ತಾವ್ರಿ ಯಪ್ಪ. ಕೇಳ್ರೋಣ, ನಾವು ಜಾಣ್ರು ನಮ್ಮ ಮಕ್ಕಳು ಜಾಣ್ರು ಎಂಬುದಾಗಿ ಸಿರಿನಾಡಬೇಡೆ. ಮುಂದೆ ರಾವಣ ರಾಜ್ಯವು ನಾಶನವಾಗುತ್ತೆ, ರಾಮರಾಜ್ಯವು ಉಳಿದು ಬರುತ್ತೆ. ಅರ್ಥವೇಚನೆಯನ್ನ ಮಾಡ್ರೋ ಯಪ್ಪ, ಕೇಳಿಕೊಳ್ಳ್ರು. ಇನ್ನ ಮುಂದೆ ಒಂದು ಈರುಳ್ಳಿ ಗೆಡ್ಡೆಗೆ ಒಂಬತ್ತು ಮಂದಿ ಹೆಣ್ಣು ಮಕ್ಕಳನ್ನ ಮಾರಬೇಕಾಗತ್ತೆ. ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗಬೇಕಾಗತ್ತೆ. ಕೇಳಿಕೊಳ್ಳೋಣ, ಮಳೆ ಆಗಲ್ಲ ಬೆಳೆ ಆಗಲ್ಲ ಎಂಬುದಾಗಿ ತಿಳಿಯಬೇಡ್ರೋ ಯಪ್ಪ. ಮಳೆ ಆಗತ್ತೆ, ಬೆಳೆ ಆಗತ್ತೆ, ಗೇದಂತ ನಿಮ್ಮ ಅನ್ನವನ್ನ ನಿಮ್ಮ ಕೈಲಿ ತಿನ್ನೋಕ್ಕಾಗಲ್ರಿ. ಇನ್ನು ಮುಂದೆ ಲೋಕಕ್ಕೆ ಮೀರಿದ ಚೋರರು ಬರ್ತಿದ್ದಾರೆ. ಈ ನಿಮ್ಮ ರಾವಣ ರಾಜ್ಯವು ನಾಶನವಾಗಿ ಹೋಗುತ್ತೆ, ರಾಮರಾಜ್ಯವಾಗಿ ಉಳಿದು ಬರುತ್ತೆ. ಕೇಳ್ರೋಣ, ಇನ್ನು ಮುಂದೆ ಮೂಡು ಭಾಗದ ಮುಂಭಾಗದ ಹಾಗೆ ಐದು ಗಜದ ಹಂದಿ ಕನ್ಯಾ ಹೆಣ್ಣಾಗತ್ರೆ. ಕೇಳೋಣ, ಸುಮಾರು ವರ್ಷಗಳಲ್ಲಿ ಮಾಡಿರ್ತಕ್ಕಂತ ಕಲ್ಲು ನಿಗರುಗಳಲ್ಲಿ ಕಲ್ಲು ಕೋಳಿ ಕೂಗುತ್ರಿ. ಕೇಳ್ರೋ ಯಪ್ಪ, ಇನ್ನ ಮುಂದೆ ಬಸವಣ್ಣನವರು ಬಯಲಿಗೆ ಬರ್ತಾರೆ. ಅವರು ಬರುವ ಮುನ್ನ ಕೇಳ್ರೋಣ, ಹತ್ತು ಮಕ್ಕಳ ಎತ್ತ ತಾಯಿಗೆ ಲೇಸಂಚುಗಳು ಬಂದು ಹೋಗ್ತಾವ್ರಿ. ಕೇಳಿಕೊಳ್ಳ್ರಪ್ಪ, ಆ ಕಾಲದಲ್ಲಿ ಶೂದ್ರ ಹದಿನೆಂಟು ಜಾತಿಗೂ ಲಿಂಗಧಾರಣೆ ಆಗುತ್ತೆ. ಕೇಳಿಕೊಳ್ಳ್ರೋ, ಬಸವಣ್ಣನವರು ಬಾಗಲಕೋಟೆ ಬಿಜಾಪುರ ಜಿಲ್ಲೆಯಾಗೆ ಶಿವಬ್ರಾಹ್ಮಣರ ಹೆಣ್ಣು ಮಗಳು ಮೀನಾಕ್ಷೆಂಬವಳು ಏಳು ವರ್ಷ ಬಾಲೆ, ಒಂಬತ್ತು ಜನ ಮಕ್ಕಳು ಅಡಿತಾಳ್ರಿ. ಒಂಬತ್ತು ಜನ ಮಕ್ಕಳ ಒಳಗೆ ಎಂಟು ಮಂದಿ ಲೈವ್ ಆಗಿ ಬರ್ತಾರ್ರಿ, ಒಬ್ರೇ ಒಬ್ರು ಮುಂದುಳಿದು ಬರ್ತಾರೆ. ಕೇಳ್ರಣ, ಅವರೇ ನಮ್ಮ ವೀರ ವಸಂತರಾಯರು. ಅವ್ರು ಬರುವ ಮುನ್ನ ಕೇಳ್ರಪ್ಪ, ಹತ್ತು ಮಕ್ಕಳ ವ್ಯತ್ತ ತಾಯಿಗೆಲ್ಲ ಲೇಸನ್ಸ್ಗಳು ಬರ್ತಾವ್ರಿ.
ಕೇಳ್ಕೊಳ್ಳೋಣ. ಶೂದ್ರ ಹದಿನೆಂಟು ಜಾತಿಗೂ ಲಿಂಗಧಾರಣೆ ಆಗುತ್ತೆ, ಕೇಳಿಕೊಳ್ಳಿ. ಸುರಿದಾಡಬೇಡಿ, ಹೆಚ್ಚಿದ್ದೊಂದಿನ ಅಡಗಬೇಕಾಗುತ್ತೆ, ಸತ್ಯವನ್ನೇ ಉಳಿದು ಬರುತ್ತೆ. ಇನ್ನು ಮುಂದೆ ಮಾನವನೊಟ್ಟಿಯಾಗೆ ಮಂಗಗಳು ಹುಡ್ತವೆ, ಕೇಳಿಕೊಳ್ಳಿ. ಅರ್ಥವೇಚನೆ ಮಾಡೋಣ. ಸಾರ್ತಕ್ಕಂಥ ಬೇಕಾದಷ್ಟೈತೆ, ಕೇಳ್ತಕ್ಕಂಥ ಮಂದಿ ಅತಿ ಹುಟ್ಟಿಲ್ಲ, ಸಾಕಾಗಿರ್ಲಿ. ಏನೋ ಈ ಬೀದಿಯಲ್ಲಿ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಹಲವರು ಇದ್ದಾರೆ. ಏನ್ ನಿಮ್ ಕೈಲಾದ ಮಟ್ಟಕ್ಕೆ ಒಂದು ದಾನವನ್ನ ಬೀದಿ ಕೊಟ್ರೆ ನಾವು ಜಯ ಅಂತ ಮುಂದಕ್ಕೆ ಹೋಗ್ತೀವ್ರಿ. ನಾವೆಲ್ಲ ತುಮಕೂರ್ನವ್ರು ಅಜ್ಜೋರು ಇಂಥದ್ದು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಏನೋ ಒಂದು ದಾನ ಮಾಡ್ರಪ್ಪ. ಶರಣರ ದಿನಮಾನಗಳ ಕಂಡ್ರು. ಶುಭವಾಗಲಿ.